ಶರಣರ ದಾಸೋಹ ಪರಂಪರೆಗೆ ಎಂಟನೆಯ ಪೀಠಾಧಿಪತಿಗಳಾಗಿ ದಾಸೋಹದ ಪರಂಪರೆಯನ್ನ ಆಧುನಿಕ ಜಗತ್ತಿಗೆ ತಕ್ಕಂತೆ ಅದನ್ನ ಬೇರೆ ಬೇರೆ ದರ್ಶನಗಳ ಮೂಲಕ ನೋಡಿ ಆ ದಾಸೋಹಂ ಭಾವ ಎಲ್ಲರ ಮನೆ ಮಾತಾಗಬೇಕು ಅನ್ನುವಂಥ ಆನುಭಾವಿಕ ಚಿಂತನದೊಂದಿಗೆ ಎಂಟನೆಯ ಪೀಠಾಧಿಪತಿಗಳಾದ ತೊಂಬತ್ತೊಂದು ವಸಂತಗಳನ್ನ ಶರಣರ ಸೇವೆಗಾಗಿ ಮೀಸಲಿಟ್ಟಿರುವಂತ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಬಹಳ ವಿನೂತನವಾಗಿರುವಂತ ದಾಸೋಹ ಸೂತ್ರದ ವಚನಗಳನ್ನ ತಮ್ಮ ಸ್ವಾನುಭಾವದ ನೆಲೆಯಲ್ಲಿ ತಮ್ಮ ಭಾವದಿಂದ ಮೂಡಿ ಬಂದಿರುವಂತ ಅನುಭವವನ್ನ ದಾಸೋಹದ ಸೂತ್ರದ ವಚನಗಳನ್ನಾಗಿ ಅವರು ರಚನೆ ಮಾಡಿದರು. ಅವುಗಳನ್ನ ಕನ್ನಡ ನಾಡಿನ ಹೆಸರಾಂತ ಸಾಹಿತಿಗಳಲ್ಲಿ ಓರ್ವರಾಗಿರುವಂಥ ಮೈಸೂರಿನ ಡಾಕ್ಟರ್ ಎಲ್ ಬಸವರಾಜ್ ಅವರು ಸಂಪಾದನೆ ಮಾಡಿದರು. ಆ ಅಪರೂಪದ ವಚನಗಳಿಗೆ ಅವರು ಸಾಹಿತ್ಯದ ಚೌಕಟ್ಟಿನಲ್ಲಿ ಭಾವಾರ್ಥವನ್ನು ಕೂಡ ಬರೆದಿಟ್ರು. ದಾಸೋಹದ ಸೂತ್ರದ ವಚನಗಳಲ್ಲಿ ಇಡೀ ಮನುಕುಲವನ್ನು ಬೆಳಗುವಂತ ವಿಶಾಲವಾಗಿರುವಂಥ ವಿಚಾರಗಳನ್ನ ಈ ದಾಸೋಹದ ಮಹಾಸಂಸ್ಥಾನದ ಎಂಟನೆಯ ಪೀಠಾಧಿಪತಿಗಳಾಗಿರುವಂತ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಆ ಸೂತ್ರಗಳಲ್ಲಿ ಹೇಳ್ತಾ ಹೋಗ್ತಾರೆ. ಇವತ್ತು ಪುರಾಣ ಪ್ರವಚನ ಹನ್ನೆರಡನೇ ದಿನದಲ್ಲಿ ಮುಂದುವರಿತಾ ಇದೆ. ಇನ್ನು ಹದಿನೆಂಟು ದಿನಗಳ ಕಾಲ ಈ ವೇದಿಕೆ ಶ್ರಾವಣ ಮಾಸದ ಅಂಗವಾಗಿ ನಿತ್ಯವೂ ಕೂಡ ಆನಂದದಿಂದ ಸಾಗುತ್ತದೆ.
ಶರಣರ ಚರಿತ್ರೆಗೆ ಹೋಗುವುದಕ್ಕಿಂತ ಪೂರ್ವದಲ್ಲಿ ಶರಣಬಸಪ್ಪ ಅಪ್ಪ ಅವರ ದಾಸೋಹ ಸೂತ್ರದ ಒಂದು ವಚನವನ್ನ ನಿಮ್ಮ ಮುಂದೆ ನಿವೇದನೆ ಮಾಡುವುದರ ಮೂಲಕ ಅವರ ಅನುಭವದ ವಚನದಲ್ಲಿ ಈ ಜಗದ ಕಲ್ಯಾಣಕ್ಕಾಗಿ, ಮನುಕುಲದ ಕಲ್ಯಾಣಕ್ಕಾಗಿ, ಸಮಾಜದ ಒಳಿತಿಗಾಗಿ, ರಾಷ್ಟ್ರದ ಹಿತಕ್ಕಾಗಿ ಅವರು ಯಾವ ಸಂದೇಶವನ್ನು ಕೊಟ್ಟರು ಅನ್ನುವುದನ್ನ ನಾವೆಲ್ಲ ಸ್ವಲ್ಪ ವಿವೇಚನೆ ಮಾಡುವಂತಹದ್ದು, ಆಲೋಚನೆ ಮಾಡುವಂತಹದ್ದು. ವಚನಗಳೇ ಹಾಗೆ ಮನುಷ್ಯನ ಮನಸ್ಸನ್ನ ಶುದ್ಧಗೊಳಿಸ್ತಾವೆ, ಮನುಷ್ಯನ ಭಾವನೆಯನ್ನ ಶುದ್ಧಗೊಳಿಸ್ತಾವೆ, ಮನುಷ್ಯನ ಜೀವನವನ್ನ ಪಾವನಗೊಳಿಸ್ತಾವೆ. ಮನುಷ್ಯ ಮನುಷ್ಯತ್ವದಿಂದ ವಿಕಾಸವಾಗುವಂತ ಜ್ಞಾನ ದಾಸೋಹದ ನುಡಿಗಳನ್ನ ಈ ವಚನಗಳ ದಾಸೋಹ ಸೂತ್ರದಲ್ಲಿ ಶರಣಬಸಪ್ಪ ಅಪ್ಪ ಅವರು ನಮ್ಮ ಮುಂದೆ ಬಿಚ್ಚಿಡುತ್ತಾರೆ. ವೇದಶಾಸ್ತ್ರ ವೇದಶಾಸ್ತ್ರ ಆಗಮ ಪುರಾಣಗಳ ಮರ್ಮವರಿತ ಫಲ ದಾಸೋಹವಯ್ಯ. ಭಾರತ ದೇಶದ ಆಧ್ಯಾತ್ಮದ ಧಾರ್ಮಿಕ ಪರಂಪರೆಯನ್ನು ನಾವು ನೋಡುವುದಾದರೆ ವೇದಕಾಲ, ಶಾಸ್ತ್ರಗಳ ಕಾಲ, ಉಪನಿಷತ್ತುಗಳ ಕಾಲ, ಆಗಮಗಳ ಕಾಲ, ಪುರಾಣಗಳ ಕಾಲ ಅನ್ನುವಂಥ ಒಂದು ದೊಡ್ಡ ಇತಿಹಾಸದ ಪರಂಪರೆ ಈ ದೇಶದಲ್ಲಿ ಸಿಗುವಂತಹದ್ದು. ಆಯಾ ಕಾಲದ ಬದುಕಿನ ವ್ಯವಸ್ಥೆಯನ್ನ ವೇದ ಕಾಲದ ಋಷಿಮುನಿಗಳು, ಆಗಮಗಳನ್ನು ಹೇಳಿರುವಂತ ಮಹಾನುಭಾವರು, ಜೀವನದ ಸಿದ್ಧಾಂತದ ಶಾಸ್ತ್ರವನ್ನ ಉಲ್ಲೇಖ ಮಾಡಿರುವಂತ ಉಪನಿಷತ್ಕಾರರು, ಅದರ ಜೊತೆಗೆ ಹದಿನೆಂಟು ಪುರಾಣಗಳನ್ನ ಭಾರತದ ಭವ್ಯ ಪರಂಪರೆಗೆ ಪುರಾಣದ ಕಾಲ ಅನ್ನುವಂಥ ರೀತಿಯಲ್ಲಿ ನಮಗೆಲ್ಲ ಕೊಟ್ಟಿರುವಂತ ವ್ಯಾಸ ಮಹರ್ಷಿಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಪ್ಪ ಅವರು ಅಂದ್ರೆ, ವೇದ ಶಾಸ್ತ್ರ ಆಗಮ ಪುರಾಣಗಳ ಮರ್ಮವರಿತ ಫಲ ಅದು ದಾಸೋಹವಯ್ಯ.
ದಾಸೋಹ ಅನ್ನೋದು ಅದು ಯಾವುದು ಬೇರೆ ಅಲ್ಲ, ಅದು ಕೇವಲ ಮಠಗಳಲ್ಲಿ ಮಂದಿರಗಳಲ್ಲಿ ಕೊಡುವಂತ ಅನ್ನಪ್ರಸಾದ ಅಷ್ಟೇ ಅಲ್ಲ. ಯಾಕಂದ್ರೆ ನಮ್ಮ ಜನರಿಗೆ ದಾಸೋಹದ ಕಲ್ಪನೆಯೇ ಗೊತ್ತಿಲ್ಲ. ಬಹಳ ಜನ ನಾವು ಹಿಂಗದೀವಲ್ಲ, ಮಠದೊಳಗ ಮಂದಿರದೊಳಗ ಕೊಡುವುದು ನಮಗ ದಾಸೋಹ ಅನಿಸ್ತದ. ನಾವು ಕಾಯಕ ಮಾಡಿ ನಮ್ಮ ಮನೆಯೊಳಗ ಶಿವ ಕೊಟ್ಟ ಪ್ರಸಾದವನ್ನ ಭಕ್ತಿಯಿಂದ ಸ್ವೀಕಾರ ಮಾಡುವಾಗ ಯಪ್ಪ ಇದು ನೀನು ಕೊಟ್ಟ ದಾಸೋಹ ಅನ್ನುವಂತ ಭಾವನೆನೇ ಬಹಳ ಜನರಿಗೆ ಬರೋದಿಲ್ಲ ಈ ಜಗತ್ತಿನೊಳಗೆ. ಮನ್ಯಾಗ ಊಟ ಮಾಡೋದು ಬರೇ ನಮಗ ಅನ್ನ ಅನಿಸ್ತದ, ಮಠದೊಳಗ ಊಟ ಮಾಡೋದು ನಮಗ ದಾಸೋಹ ಅನಿಸ್ತದ. ಯಾವಾಗ ನಮ್ಮ ಮನೆಯೊಳಗ ಊಟ ಮಾಡುವ ಅನ್ನವೂ ಕೂಡ ಇದು ಶಿವನ ದಾಸೋಹದ ಪ್ರಸಾದ ಅನ್ನುವಂತ ಅರಿವು ಬರ್ತದ, ಅವತ್ತು ಮನೆಯೊಳಗ ಶಾಂತಿ ಸಮಾಧಾನ ತೃಪ್ತಿ ಅನ್ನೋದು ತುಂಬಿ ತುಳುಕ್ತದ, ತುಂಬಿ ತುಳುಕ್ತದ. ಅದಕ್ಕಾಗಿ ಶರಣಬಸಪ್ಪ ಅಪ್ಪ ಅವರು ಹೇಳ್ತಾರ, ವೇದ ಶಾಸ್ತ್ರ ಆಗಮ ಪುರಾಣಗಳ ಮರ್ಮವರಿತ ಫಲವೇ ಅದು ದಾಸೋಹವೈ. ಎರಡನೇ ಮಾತನ್ನು ಹೇಳ್ತಾರೆ, ಜಿನ ಬುದ್ಧ ಸಿಖ್ ನಿರಹಂಕಾರಿ ಧರ್ಮಗಳ ಮರ್ಮವರಿತ ಫಲ ದಾಸೋಹವಯ್ಯ. ನಮ್ಮ ದೇಶದೊಳಗ ಮುನ್ನೂರಕ್ಕೂ ಮೇಲ್ಪಟ್ಟು ಧರ್ಮಗಳು, ಒಂದಲ್ಲ ಎರಡಲ್ಲ, ಅದರೊಳಗೆ ಬಹಳ ಅಳದಾವ, ಕೆಲವು ಉಳದಾವ. ಈ ದೇಶದ ಧಾರ್ಮಿಕ ಇತಿಹಾಸವನ್ನ ನಾವು ಅಭ್ಯಾಸ ಮಾಡಿದ್ರೆ ಮುನ್ನೂರಕ್ಕೂ ಮೇಲ್ಪಟ್ಟು ಧರ್ಮಗಳು ಈ ನೆಲದೊಳಗೆ ಹುಟ್ಟ್ಯಾವ. ಆದರೆ ಅದರಲ್ಲಿ ಎಷ್ಟೋ ಅಳಿದು ಹೋಗಿದಾವೆ, ಕೆಲವು ಮಾತ್ರ ಉಳಿದಿದ್ದಾವೆ. ಆ ಧರ್ಮಗಳು ಇವತ್ತು ಈ ರಾಷ್ಟ್ರದ ತುಂಬಾ ಪ್ರಮುಖ ಧರ್ಮಗಳಾಗಿ ಕಂಗೊಳಿಸ್ತಾ ಇದ್ದಾವೆ. ಜಿನ ಧರ್ಮ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಆದಿ ವೃಷಭ ದೇವನಿಂದ ಆರಂಭವಾಗಿರುವಂತ ಜಿನಧರ್ಮವನ್ನ ಇಪ್ಪತ್ನಾಲ್ಕನೆಯ ತೀರ್ಥಂಕರರಾಗಿರುವಂತ ಭಗವಾನ್ ಮಹಾವೀರ ಸ್ವಾಮಿಯವರು ಮತ್ತೆ ಈ ನಾಡಿನೊಳಗ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಅದನ್ನ ಬೆಳಗಿದ್ರು. ಜಿನಧರ್ಮದ ಮೂಲ ಸಿದ್ಧಾಂತ ಸಾತ್ವಿಕ ಜೀವನವನ್ನ ಮಾಡಬೇಕು, ಸಸ್ಯ ಆಹಾರವನ್ನು ಸೇವನೆ ಮಾಡಬೇಕು, ಇಂದ್ರಿಯಗಳನ್ನ ನಿಗ್ರಹ ಮಾಡಬೇಕು, ನಮ್ಮ ನಡೆ ನುಡಿಗಳಲ್ಲಿ ಸತ್ಯ ತುಂಬಿರಬೇಕು, ಪ್ರಾಮಾಣಿಕತನದಿಂದ ಬದುಕಬೇಕು. ಅಹಿಂಸಾ ಪರಮೋ ಧರ್ಮ ಅನ್ನೋದೇ ಆ ಧರ್ಮದ ಮೂಲ ಸಿದ್ಧಾಂತ. ಜಿನ ಬೌದ್ಧ ಧರ್ಮ ಇದು ಕೂಡ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಒಬ್ಬ ಯುವರಾಜ ಈ ಜಗತ್ತನ್ನು ನೋಡಿದ, ಜಗತ್ತಿನ ಜೀವಿಗಳನ್ನು ನೋಡಿದ, ಒಬ್ಬ ರೋಗಿಯನ್ನ ನೋಡಿದ, ಒಬ್ಬ ಮುಪ್ಪಾನು ಮುದುಕನನ್ನ ನೋಡಿದ, ಸತ್ತ ಶವವನ್ನ ನೋಡಿದ. ಇದೆಲ್ಲ ಏನು ಅಂತ ಪ್ರಶ್ನೆ ಮಾಡಿಕೊಂಡ. ವಾಯು ವಿಹಾರಕ್ಕಾಗಿ ಸಾರೋಟಿನಲ್ಲಿ ಹೋಗುವಾಗ ಆ ಸಾರೋಟನ್ನು ನಡೆಸುವಂತ, ಆ ರಥವನ್ನ ನಡೆಸುವಂತ ಚನ್ನನನ್ನ ಕೇಳಿದ, ಇದೆಲ್ಲ ಏನು? ಇದು ಬದುಕಿನ ಸತ್ಯ ಅಂತ ಚನ್ನ ಹೇಳಿದ. ಬಾಲ್ಯ, ಯೌವನ, ವಾರ್ಧಕ್ಯ, ಮುಪ್ಪು, ಮುಪ್ಪಿನ ಜೊತೆಗೆ ರೋಗ ರುಜಿನೆ, ರೋಗ ರುಜಿನೆಯ ಜೊತೆಗೆ ಕೊನೆಗೊಂದು ದಿನ ಬದುಕಿರುವಂತ ಈ ಜೀವನ ಸಾವಿನ ಮೂಲಕ ಮಣ್ಣನ್ನು ಸೇರ್ತದೆ. ಇದು ನಿಸರ್ಗದ ಸತ್ಯ. ಆ ಮಾತುಗಳಿಂದ ಪ್ರಭಾವಿತನಾಗಿರುವಂತ ಸಿದ್ಧಾರ್ಥ ಇನ್ನು ಬುದ್ಧನಾಗಿಲ್ಲ. ಸಿದ್ಧಾರ್ಥ ಯುವರಾಜ, ಸುಂದರವಾದ ಮಡದಿ, ಅಪರೂಪದ ಮಗು ರಾಹುಲ್, ಈ ಎಲ್ಲದನ್ನ ಬಿಟ್ಟು ಜಗತ್ತೆಲ್ಲ ಮಲಗಿರುವಾಗ ಮಧ್ಯರಾತ್ರಿಯೊಳಗೆ ಎದ್ದು ಏಕಾಂಗಿಯಾಗಿ ಸಿರಿಭೋಗದ ಅರಮನೆಯ ಭೋಗವನ್ನೆಲ್ಲ ತ್ಯಾಗ ಮಾಡಿ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಬಂದು ಬೌದ್ಧಿ ವೃಕ್ಷದ ಕೆಳಗೆ ಕೂತ್ಕೊಂಡು ಹನ್ನೆರಡು ವರ್ಷಗಳ ಕಾಲ ಉಗ್ರವಾಗಿರುವಂತಹ ತಪಸ್ಸನ್ನ ಅನುಷ್ಠಾನವನ್ನ ಮಾಡುವುದರ ಮೂಲಕ ಈ ಜಗತ್ತಿನ ಜೀವಿಗಳ ದುಃಖಕ್ಕೆ ಯಾವುದು ಕಾರಣ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕಿಕೊಂಡ. ಜ್ಞಾನೋದಯವಾಯಿತು. ಈ ಜಗತ್ತಿಗೆ ಉಪದೇಶ ಮಾಡಿದ ಬುದ್ಧದೇವ, ದುರಾಸೆಯೇ ದುಃಖಕ್ಕೆ ಮೂಲ. ಎಂತೆಂಥ ಮಹಾನುಭಾವರಾಗಿ ಹೋಗಿದ್ದಾರೆ. ಅದು ಒಂದು ಸತ್ಯವನ್ನ ಹುಡುಕುವ ಸಲುವಾಗಿ ಎಲ್ಲದನ್ನ ಧಿಕ್ಕರಿಸಿದ ಮಹಾನುಭಾವರು. ಹಾಗಾಗಿ ಇಲ್ಲಿ ಶರಣಬಸಪ್ಪ ಅಪ್ಪ ಅವರು ಹೇಳ್ತಾರೆ, ಜಿನ, ಬುದ್ಧ, ಸಿಖ್ ಗುರುನಾನಕರಿಂದ ಬೆಳೆದಿರುವಂತ ಬಹಳ ದೊಡ್ಡ ಪರಂಪರೆ ಇದು. ಸಿಖ್ ಧರ್ಮದ ಪರಂಪರೆಯಲ್ಲಿ ಮೈಷ್ಟಿಕ ನಂಬಿಕೆ, ದೇವ ನಂಬಿಕೆ, ಗುರು ನಂಬಿಕೆ. ಗುರುನಾನಕರು ಯಾವ ಸಂದೇಶಗಳನ್ನು ಕೊಟ್ಟು ಹೋದರು, ಆ ಗ್ರಂಥ ಸಾಹೇಬ್ ಅನ್ನುವಂತ ಗ್ರಂಥವನ್ನ ಇವತ್ತೂ ಕೂಡ ಅಪರೂಪದ ಆ ಗುರುದ್ವಾರಗಳಲ್ಲಿಟ್ಟು ಅದನ್ನು ಗೌರವಿಸಿ ಅಲ್ಲಿ ಶಾಸ್ತ್ರೀಯ ಸಂಗೀತ ಬಲ್ಲಂತ ಅಪರೂಪದ ಗಾಯಕರು ಆ ಗ್ರಂಥ ಸಾಹೇಬ್ ಗ್ರಂಥದಲ್ಲಿರುವಂತ ನುಡಿಗಳನ್ನು ಓದುವುದರ ಮೂಲಕ ಅವರು ಬದುಕಿನ ಮೌಲ್ಯವನ್ನು ಕಂಡುಕೊಳ್ತಾರೆ. ಅವರಿಗೆ ಎಷ್ಟು ನಿಷ್ಠೆ ಅಂದ್ರೆ ಅವರು ಧರ್ಮದ ಸಿದ್ಧಾಂತಗಳನ್ನ ತಪ್ಪದೇ ಪಾಲಿಸ್ತಾರೆ, ದುಡಿದೇ ಊಟ ಮಾಡ್ತಾರೆ. ಇವತ್ತಿಗೂ ಕೂಡ ಗುರುದ್ವಾರಗಳಲ್ಲಿ ನಿತ್ಯ ದಾಸೋಹವನ್ನ ನಡೆಸುವಂತ ಪರಂಪರೆಯನ್ನ ನಾವು ನೋಡ್ತೇವೆ. ಇಲ್ಲೇ ನೀವು ಬೀದರ್ಕ್ಕೆ ಹೋದ್ರು ನೋಡಬಹುದು, ಇಲ್ಲ ಸ್ವರ್ಣ ಮಂದಿರಕ್ಕೆ ಹೋದ್ರೆ ಪಂಜಾಬದೊಳಗೆ ನೋಡ್ತೀರಿ ಅದ್ಭುತವಾದ ಪರಂಪರೆ. ಅವರು ಎಷ್ಟು ಸೇವಾ ಮಾಡ್ತಾರೆ ಅಂದ್ರೆ ಬಹುಶಃ ನಮಗಿನ್ನೂ ಅರಿವು ಬರ್ತಾ ಇಲ್ಲ. ಮಠ ಮಂದಿರಗಳಿಗೆ ಬಂದಾಗ ನಮ್ಮ ಚಪ್ಪಲಿಗಳನ್ನ, ಪಾದರಾಕ್ಷಿಗಳನ್ನ ಎಲ್ಲಿವರೆಗೆ ತೆಗೆದುಕೊಂಡು ಹೋಗ್ಬೇಕು, ಎಲ್ಲಿ ಬಿಡಬೇಕು, ಅವನ್ನ ಹೆಂಗ ಬಿಡಬೇಕು ಅನ್ನುವಂತ ಕಾಮನ್ ಸೆನ್ಸು ಕೂಡ ಬಹಳ ಜನರಿಗೆ ಇಲ್ಲ ಇವತ್ತು. ಮನೆಯೊಳಗೆ ಯಾರಿಗೆ ಬಿಟ್ಟು ಚಲೋ ರೂಢಿ ಇರ್ತದ ಅವರು ಮಠ ಮಂದಿರಕ್ಕೆ ಬಂದಾಗ ಹಂಗ ಬಿಡ್ತಾರ. ಮನ್ಯಾಗ ನೋಡ್ಬೇಕ್ರಿ, ಅವು ಗೋಲಿ ಬಾರ ಆದಾಗ ಬಿದ್ದಿರ್ತಾವಲ್ಲ, ಹಂಗ ಒಗದಿರ್ತಾರೆ ಕೆಲವು. ಕಲ್ಪನೆ ಮಾಡ್ಕೋರಿ, ಎಲ್ಲರ ಗೋಲಿ ಬಾರ ಆದಾಗ ಎಲ್ಲಿ ಬೇಕಲ್ಲಿ ಹೆಣ ಬಿದ್ದಿರ್ತಾವ, ಎಲ್ಲಿ ಬೇಕಲ್ಲಿ ಲಾಠಿ ಬಿದ್ದಿರ್ತಾವ, ಎಲ್ಲಿ ಬೇಕಲ್ಲಿ ಕಾಲನ್ ಚಪ್ಪಲಿ ಬಿದ್ದಿರ್ತಾವಲ್ಲ, ಹಂಗ ಬಿಡೋರ ಬಹಳ ಮಂದಿ ಅದ. ಜೀವನದ ಮೊದಲನೆಯ ಶಿಸ್ತು ಯಾವುದು ಅಂದ್ರ, ಯಾವ ವ್ಯಕ್ತಿ ತನ್ನ ಮನೆಯೊಳಗ ಕಾಲೊಳಗ ಹಾಕಿಕೊಳ್ಳುವಂತ ಚಪ್ಪಲಿಗಳನ್ನ ಸರಿಯಾಗಿ ಬಿಡೋದನ್ನ ಕಲಿತಾನ, ಅವ ಚಲೋ ಬದುಕ್ತಾನಂತ ತಿಳ್ಕೋಬೇಕು. ಈ ಮಾತು ಬರೆದಿಟ್ಟುಕೋಬೇಕು ನೀವೆಲ್ಲ. ಇದು ಮೊದಲನೆಯ ಪಾಠ ಅದ ಜೀವನಕ್ಕೆ. ಇದೇ ನಮಗ ಗೊತ್ತಿಲ್ಲ ಅಂದ್ರೆ ಇನ್ನು ಉಂದಿ ಉಳಿದು ಉಳಿದಿದ್ದು ಏನು ಮಾಡಬಲ್ಲಿವಿ ನಾವು ಈ ಜೀವನದೊಳಗೆ ಹೇಳಿ? ಸಿಖ ಧರ್ಮದಲ್ಲಿ ಅದೊಂದು ಅದ್ಭುತ ಸಂಸ್ಕಾರ. ನೀವು ದರ್ಶನಕ್ಕಾಗಿ ಹೋದವರು ನಿಮ್ಮ ಚಪ್ಪಲಿಗಳನ್ನ ಹೆಂಗ ಬೇಕು ಹಂಗ ಬಿಟ್ಟಿದ್ರ ಅವರು ನಿಮ್ಮ ಶೂಸ್ಗಳನ್ನ, ಚಪ್ಪಲಿಗಳನ್ನ ಕೈಯೊಳಗಿಡ್ಕೊಂಡು ಹೋಗಿ ಒಂದು ಕಡೆ ಚಂದಾಗಿ ಇಟ್ಟು ಈ ರಸ್ತೆಯಿಂದ ನೀವು ದರ್ಶನ ಮಾಡಿಕೊಂಡು ಆ ಕಡೆ ದ್ವಾರಕ್ಕೆ ನೀವು ಬರೋದ್ರೊಳಗಾಗಿನೇ ನಿನ್ ನಿಮ್ಮ ಚಪ್ಪಲಿಗಳನ್ನು ತಂದು ನಿಮ್ಮ ಮುಂದೆ ಇಡ್ತಾರೆ. ಎಂತ ಸೇವಾಭಾವ ಅದು. ನಾನು ಸ್ವರ್ಣ ಮಂದಿರ ಪಂಜಾಬಕ್ಕೆ ಹೋದಾಗ ಅಲ್ಲಿರುವವರನ್ನ ಕೇಳಿದಾಗ ಅವರು ನನಗೆ ಕೊಟ್ಟ ಉತ್ತರ, ಗುರೂಜಿ ನಾವು ಈ ಸೇವೆಯನ್ನು ಯಾಕೆ ಮಾಡ್ತೀವಿ ಅಂದ್ರೆ ಇಲ್ಲಿ ನಿತ್ಯವೂ ಲಕ್ಷೋಪಲಕ್ಷ ಜನಗಳು ಬರ್ತಾರೆ.
ಈ ಸೇವಾ ಮಾಡ್ತಾ ಇರುವಾಗ ಈ ಲಕ್ಷೋಪಲಕ್ಷ ಜನರೊಳಗ ನಮ್ಮ ಗುರುನಾನಕರು ಕೂಡ ಯಾವ ರೂಪದೊಳಗ ಬಂದು ಹೋಗ್ತಾರೋ ನಮಗ್ ಗೊತ್ತಿಲ್ಲ. ಎಲ್ಲರೂ ಸೇವಾ ಮಾಡಿದ್ರ ಅದು ಗುರುವಿನ ಸೇವಾ ಮಾಡಿದಂಗ ಆಗ್ತದಂತ ಸೇವಾ ಮಾಡ್ತಾರೆ. ಎಂತ ಭಾವ ಅದು. ಇದನ್ನ ನಮ್ಮ ಬಸವಾದಿ ಶರಣರು ಕೂಡ ಹನ್ನೆರಡನೇ ಶತಮಾನದೊಳಗ ಪುಂಖಾನುಪುಂಖವಾಗಿ ಹೇಳಿದ್ರು. ಅಯ್ಯ, ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವುಗೆಯ ಮಾಡಯ್ಯ ಅಂತ ಬಸವಣ್ಣ ಬೇಡಿಕೊಂಡಾನ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂತ ಕೈಂಕರ್ಯದ ನುಡಿಗಳನ್ನು ಬಸವಣ್ಣನವರು ಕೊಟ್ಟಾರೆ ಈ ನಾಡಿನೊಳಗೆ. ಧರ್ಮ ಯಾವುದಾದರೇನು, ಭಾಷೆ ಯಾವುದಾದರೇನು, ಬದುಕುವ ಬದುಕಿನ ಸತ್ಯ ಅದು ಒಂದೇ ಅದ, ಒಂದೇ ಅದ, ಒಂದೇ ಅದ. ಬಹಳ ಜನ ನಾವು ಗೊಂದಲದೊಳಗಿದ್ದೀವಿ, ಸತ್ಯವನ್ನ ಸರಿಯಾಗಿ ತಿಳ್ಕೊಳ್ತಾ ಇಲ್ಲ. ನಾವೇನೇನು ನಮ್ಮ ತಲೆಯೊಳಗ ಒಳಗೆ ಹಾಕೊಂಡು ಕುಂತೀವಲ್ಲ ಅವುಗಳನ್ನೇ ಸತ್ಯ ಅಂತ ವಾದ ಮಾಡ್ತೇವೆ, ಆದ್ರ ಅದು ಸತ್ಯಕ್ಕೆ ದೂರವಾಗಿರ್ತದೆ. ಶರಣರು, ಸಂತರು, ಮಹಾತ್ಮರು ಎಲ್ಲ ಮಾನವರಿಗಾಗಿ ಧರ್ಮವನ್ನ ಕೊಟ್ಟರು. ಆ ಧರ್ಮ ಹೆಚ್ಚು, ಈ ಧರ್ಮ ಕಡಿಮೆ ಅನ್ನುವಂತ ಹುಚ್ಚಿನೊಳಗೆ ಇವತ್ತು ಮಾನವ ಜನಾಂಗ ಹಾಳಾಗಿ ಹೋಗ್ತಾ ಇದೆ. ಯಾವುದಾದರೇನು, ಬದುಕನ್ನು ಉದ್ಧರಿಸುವಂತ ಒಳ್ಳೆಯ ಮಾತುಗಳು ಯಾರ ಮುಖೇನವಾಗಿ ಬಂದರೂ ಕೂಡ ಅದನ್ನು ಸ್ವೀಕಾರ ಮಾಡುವಂತ ದೊಡ್ಡ ಗುಣ ಯಾವನಲ್ಲಿ ಬರ್ತದ ಅವ ನಿಜವಾದ ಧರ್ಮಿಷ್ಠನಾಗಿ ಬದುಕ್ತಾನೆ, ನಿಜವಾದ ದಾಸೋಹಿಯಾಗಿ ಬದುಕ್ತಾನೆ. ನೋಡ್ರಿ, ಬೋರ್ಡ್ಗಳು ನಾವು ಹಾಕೊಂಡಿವಿ, ಆದ್ರೆ ಇರೋದು ಒಂದ. ಒಬ್ಬ ಓದಿರುವ ಮನುಷ್ಯ ಒಂದ್ಸಲ ಕಾಮತ್ತು ಹೋಟ್ಲಕ್ಕೆ ಹೋದ್ನಂತ, ಹಸಿವಾಗಿತ್ತು, ನಾಷ್ಟಾ ಮಾಡ್ಬೇಕು ಅಂತ ಹೋದ. ಬಾಳ ಓದಿದ್ದ, ಬಾಳ ಓದಿದ್ದ, ಯೂನಿವರ್ಸಿಟಿಯಾಗ ಓದಿದ್ದ, ಪಿ ಎಚ್ ಡಿ ಮಾಡಿದ್ದ, ಮತ್ತೇನೇನು ಸಿಗ್ತಾವ ಎಲ್ಲಾ ಡಿಗ್ರಿಗಳನ್ನು ಮಾಡಿದ್ದ. ಓದೋರು ಬಹಳ ಮಂದಿ ಇದೀವಿ. ಓದನ್ನ ಜೀವನದ ಬೋಧವಾಗಿ ಮಾಡಿಕೊಂಡವರು ಬಹಳ ಕಡಿಮೆ ಇದೀವಿ ಜಗತ್ತಿನೊಳಗೆ ನಾವು. ಅವನು ಬಂದ, ಕೂತ್ಕೊಂಡ. ಸಪ್ಲೈ ಮಾಡುವಂತ ಹುಡುಗ ಬಂದು ಏನ್ ಬೇಕು ಸರ್ ಅಂತ ಕೇಳಿದ. ತನಗೇನು ಬೇಕಾಗಿತ್ತು ಅದನ್ನು ಹೇಳಿದ. ಅವ ತರ್ಲಿಕ್ಕೆ ಹೋದಾಗ ಒಂದು ಎಂಟತ್ತು ವರ್ಷದ ಬಾಲಕ, ಬಡತನ, ಹೊಟ್ಟೆ, ಜೀವನ, ಅವ ತಟ್ಟೆ ಪ್ಲೇಟುಗಳನ್ನ ಗ್ಲಾಸುಗಳನ್ನ ಎತ್ತೆತ್ತಿ ಅವುಗಳನ್ನ ತೊಳೆಯೋದು, ಟೇಬಲ್ ಒರೆಸೋದು ಮಾಡ್ತಿದ್ದ. ಅವ ಬಂದ, ಅಲ್ಲಿ ಟೇಬಲ್ ಮೇಲೆ ಪ್ಲೇಟ್ಗಳು, ತಿಂದು ಬಿಟ್ಟು ಪ್ಲೇಟ್ಗಳು, ಚಹಾ ಕುಡಿದ ಲೋಟಗಳು ಏನಿದ್ವು ಅವನ್ನೆಲ್ಲ ತಗೊಂಡು ಆ ಬುಟ್ಟಿಯೊಳಗೆ ಹಾಕೊಂಡು ಬಟ್ಟೆಯಿಂದ ಅದನ್ನು ಒರೆಸ್ಕೊಂಡು ಹಿಂಗ ಹೋದವನೇ ಅಲ್ಲಿ ಎದುರುಗಡೆ ಎರಡು ನಲ್ಲಿಗಳಿದ್ವು.
ಹೋಟೆಲ್ದಾಗ ಇರ್ತಾವ, ನೀವು ಗಮನಿಸಿರ್ತೀರಿ. ಒಂದು ನಲ್ಲಿಯ ಮೇಲ್ಭಾಗದೊಳಗ ಕೈ ತೊಳೆಯುವ ನೀರು ಅಂತ ಬೋರ್ಡ್ ಹಾಕಿದ್ರು, ಇನ್ನೊಂದು ನಲ್ಲಿಯ ಮೇಲೆ ಕುಡಿಯುವ ನೀರು ಅಂತ ಬೋರ್ಡ್ ಹಾಕಿದ್ರು. ಈ ಹುಡುಗ ಶಾಲೆಗೆ ಹೋಗಿರ್ಲಿಲ್ಲ, ಓದಿರ್ಲಿಲ್ಲ. ಯಾಕೆ ಹೇಳ್ತೀನಿ ಈ ಮಾತನ್ನಂದ್ರೆ ತಾವೆಲ್ಲ ಗಮನಿಸ್ಬೇಕು. ಓದಿದವ್ರು ನಾವು ಹೆಂಗದೀವಿ, ಓದದೇ ಇರುವವರು ಎಂತ ಜ್ಞಾನಿಗಳಾಗ್ಯಾರ ಈ ಜಗತ್ತಿನೊಳಗ ಅನ್ನೋದಕ್ಕೆ ಹೇಳ್ತೀನಿ ನಿಮಗೆ. ಅವ ಬಂದ, ಆ ಪುಟ್ಟಿ ಅಲ್ಲಿಟ್ಟ, ಅವನಿಗೇನೋ ನೀರಡಿಕೆ ಆಗಿತ್ತು ಕಾಣ್ತದ. ಒಂದು ಗ್ಲಾಸ್ ತಗೊಂಡ, ನಲ್ಲಿ ತಿರುವಿ ಗ್ಲಾಸಿನ ತುಂಬ ನೀರ್ ಬಿಟ್ಟುಕೊಂಡು ಘಟ ಘಟ ಕುಡ್ದ. ಅವ ಯಾವ ನಲ್ಲಿ ತಿರುವಿದ ಅಂದ್ರ ಕೈ ತೊಳೆಯುವ ನೀರು ಅಂತೇನಿತ್ತಲ್ಲ, ಆ ನಲ್ಲಿ ತಿರುವಿ ಅದರ ನೀರು ಕುಡ್ದ. ಇವ ಓದಿದವ ಇದ್ದಲ್ಲ, ಅಕ್ಷರ ಜ್ಞಾನಿ. ನಿಜವಾದ ಜ್ಞಾನಿ ಬೇರೆ, ಅಕ್ಷರ ಜ್ಞಾನಿ ಬೇರೆ. ರುಜು ಅಂತ ಬರೆಯುವಲ್ಲಿ ರುಂಜು ಅಂತ ಬರೆದ್ರೂ ಕೂಡ ಸಾಕ್ಷರಿಗಳು ಅಂತೀವಿ ನಾವು. ಈಗಿನವರಿಗೆ ಕನ್ನಡ ಅಕ್ಷರಗಳೇ ಸರಿಯಾಗಿ ಬರೆಯಕ್ಕೆ ಬರಂಗಿಲ್ಲ. ಬಹಳ ಜನರು ನೋಡಿ ನಾನು ಎಂ ಎ ಬಿ ಎಡ್ ಆಗ್ಯದ್ರಿ ಅಪ್ಪ, ನಿಮ್ ಶಾಲ್ಯಾಗ ನಿಮ್ ಸಂಸ್ಥಾದಾಗ ನೌಕರಿ ಮಾಡ್ತೀವಿ ಅಂದ್ರೆ ಒಂದು ಅರ್ಜಿ ಬರ್ಕೊಡ್ರಿ ಅಂದ್ರೆ ಒಂದು ಇಪ್ಪತ್ತು ತಪ್ಪು ಬರ್ದಿರ್ತಾರ ಅದ್ರಾಗ. ಎಂ ಎ ಬಿ ಎಡ್ ಎಲ್ಲಿಗೆ ಬಂದದ ನಮ್ಮ ಪರಿಸ್ಥಿತಿ? ಇಂಥವ್ರು ಸರ್ಟಿಫಿಕೇಟ್ ಪಡ್ಕೋತಾರ, ಇದೇನು ಕಷ್ಟದ ಕೆಲಸ ಅಲ್ಲ. ನಿಮ್ಗೆ ಹೇಳ್ತೀನಿ, ಇವ ನೋಡಿದ, ಏ ಬಾ ಇಲ್ಲಿ ಅಂತ ಕರೆದ. ಅವ ಸಮೀಪಕ್ಕೆ ಬಂದುಗಳೇನೆ, ಏನೋ ತಿಳಿಯಂಗಿಲ್ಲ ನಿನಗೆ, ಓದಕ್ ಬರಂಗಿಲ್ಲ, ಬುದ್ಧಿ ಎಲ್ಲಿಟ್ಟಿ? ಅವನ್ ಬೈಯಕ್ ಶುರು ಮಾಡಿದ. ಆ ಹುಡುಗ ಅಂದ, ಸರ್ ನಾ ಏನ್ ತಪ್ಪು ಮಾಡೀನ್ರಿ ಅಂದ. ಅಲ್ಲೋ ಬುದ್ಧಿಗೇಡಿ, ಅಲ್ಲಿ ಏನು ಬರ್ದಾಕ್ಯಾರ? ಕೈ ತೊಳೆಯುವ ನೀರು ಅಂತ ಬರ್ದಾರ. ಆ ನೀರು ಬರೇ ಕೈ ತೊಳೆಯಾಕ ಬಳಸ್ಬೇಕು, ನೀನು ಗ್ಲಾಸ್ನಾಗ ತಗೊಂಡು ಕುಡಿದು ಬಿಟ್ಟಿಯಲ್ಲ. ಸರ್ ನನಗೆ ಓದಾಕ್ ಬರಲ್ರಿ ಅಂದ. ಸಾಲಿಗೆ ಹೋಗಿಲ್ಲೇನ್? ಹೋಗಿಲ್ಲ. ಇನ್ ಮೇಲೆ ಹಂಗ ಮಾಡ್ಬೇಡ, ಆ ಕಡೆದಲ್ಲ ಆ ನಳದನು ತಗೊಂಡು ಕುಡಿ ಇವ ಹೇಳ್ದ. ಆವಾಗ ಆ ಹುಡುಗ ಹೇಳ್ತಾನ, ಸರ್ ಈ ಹೋಟ್ಲಕ್ ಬಂದು ನಾಲ್ಕು ವರ್ಷ ಆತ್ ನಾನು, ನಮ್ಮಪ್ಪ ಸತ್ತ ಮೇಲೆ ಬಡತನ, ಇದೇ ನನ್ನ ಜೀವನ ಆಗ್ಯದ, ನಾಲ್ಕು ವರ್ಷ ಆತು ಬಂದು ನಾನು, ನಿಮಗ ಗೊತ್ತಿರೋದೇ ಇರೋದೇ ಸತ್ಯ ನನಗ್ ಗೊತ್ತದ ಅಂದ. ಏನು ಅಂತ ಕೇಳಿದಾಗ ಅವ ಹೇಳ್ದ, ಸರ್ ಬೋರ್ಡ್ ಎರಡಿರ್ಬೋದು, ಮ್ಯಾಲ್ ಟ್ಯಾಂಕ್ ಒಂದ ಅದ ಅಂದ. ಎರಡಕ್ಕೂ ಲಿಂಕ್ ಒಂದ ಅದ, ಇದ್ರ ಸತ್ಯ ನನಗ್ ಗೊತ್ತದ, ನಿಮಗ್ ಬರೇ ಬೋರ್ಡ್ ಅಷ್ಟ ಗೊತ್ತದ. ಕೈ ತೊಳ್ಯಾಕು ಅವ ನೀರ, ಕುಡಿಯಾಕು ಅವ ನೀರ, ನಿಮ್ಮನ್ನ ಮೋಸ ಮಾಡಾಕ ನಮ್ಮ ಮಾಲಕರು ಎರಡು ಬೋರ್ಡ್ ಹಾಕ್ಯಾರ, ಆದ್ರ ನೀರು ಒಂದ್ರಾಗ ಬರ್ತದ ಅಂದ.
ಹಂಗ ಈ ಜಗತ್ತಿನೊಳಗೆ ಎಷ್ಟೇ ಧರ್ಮಗಳಿರ್ಲಿ, ಎಲ್ಲ ಧರ್ಮಗಳ ಸಾರ ಅದು ದಾಸೋಹವಯ್ಯ ಅನ್ನುವಂತ ಮಾತನ್ನು ಹೇಳಿದವರು ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು. ಒಂದ ಐತಿ, ಒಂದ ಐತಿ, ಒಂದ ಐತಿ, ಎರಡಿಲ್ಲ, ಮೂರಿಲ್ಲ, ನಾಲ್ಕಿಲ್ಲ, ಒಂದ. ಅದು ಜಿನ ಇರ್ಲಿ, ಅದು ಬೌದ್ಧ ಇರ್ಲಿ, ಅದು ಸಿಕ್ಕಿರ್ಲಿ, ಅದು ಯಾವುದೇ ಇರ್ಲಿ, ಅದರ ಒಟ್ಟು ಮರ್ಮ ಒರಿದ ಫಲ ಅದು ದಾಸೋಹವಯ್ಯ, ದಾಸೋಹವಯ್ಯ. ಮುಂದಿನ ಮಾತು ಎಷ್ಟು ಚಂದ ಹೇಳ್ತಾರೆ, ಜಗದಲ್ಲಿರುವ ಎಲ್ಲ ಧರ್ಮಗಳ ಮರ್ಮ ದಾಸೋಹವಯ್ಯ. ಪುರಾತನರು ಬಸವಾದಿ ಪ್ರಮಥರು ಶ್ರೀ ಶರಣ ಬಸವ ಪರಂಪರೆಯವರು ವಚನವನೋದಿ ಪ್ರಸಂಗಾನುಭವದಲ್ಲಿದ್ದು ಅರಿತ ಫಲ ಅದು ದಾಸೋಹವಯ್ಯ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ ಮಾಗೃದ ಕಸ್ಯ ಸಿದ್ಧನಂ. ಜಗವೆಲ್ಲ ದೇಗುಲವಾದಾಗ ಜಗದಲ್ಲಿರುವ ಎಲ್ಲ ಧರ್ಮಗಳ ಮರ್ಮ ದಾಸೋಹವಯ್ಯ. ಅದು ಕಾರಣ ಸರ್ವದರಲ್ಲಿ ದಾಸೋಹ ಬೇಕೆಂಬ ಸೂತ್ರ ವಿಶ್ವಧರ್ಮವಯ್ಯ. ಮಹಾದಾಸೋಹಿ ಶರಣ ಬಸವ, ಮಹಾದಾಸೋಹಿ ಶರಣ ಬಸವ. ಇಂಥ ಅದ್ಭುತವಾದ ಜೀವನದ ಸಂದೇಶವನ್ನು ಕುರಿತಾಗಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ತಮ್ಮ ದಾಸೋಹ ಸೂತ್ರದ ಈ ವಿನೂತನವಾಗಿರುವಂತಹ ವಚನದಲ್ಲಿ ನಮ್ಮನ್ನೆಲ್ಲ ಎಚ್ಚರಿಸ್ತಾರೆ. ದಾಸೋಹ ಇದರ ಮೂಲ ಸೂತ್ರ ಏನು ಅಂದ್ರೆ, ಒಬ್ಬರನ್ನೊಬ್ಬರು ನಾವು ಪ್ರೀತಿಸಬೇಕು, ಒಬ್ಬರನ್ನೊಬ್ಬರು ನಾವು ಗೌರವಿಸಬೇಕು, ಒಬ್ಬರನ್ನೊಬ್ಬರು ನಾವು ಆತ್ಮೀಯತೆಯಿಂದ ಕಾಣಬೇಕು, ನಾವೆಲ್ಲರೂ ಭಾವೈಕ್ಯತೆಯಿಂದ ಬದುಕಬೇಕನ್ನೋದೇ ದಾಸೋಹ ಸೂತ್ರದ ಮೂಲ ಸಿದ್ಧಾಂತ. ಇದು ಮೂಲ ತತ್ವ. ಇದರ ಅರಿವು ಬರಬೇಕು. ಇವತ್ತು ಸಮಾಜದೊಳಗೆ ನೋಡ್ತಾ ಇದ್ದೇವೆ, ಸಮಾಜದೊಳಗ ಧರ್ಮದ ಹೆಸರಿನಲ್ಲಿ ಏನೇನೋ ನಡೆದಾವ. ಇವತ್ತು ಬೆಂಕಿ ಹಚ್ಚೋ ಕೆಲಸಗಳು ಹೆಚ್ಚಾಗ್ಯಾವ. ಬೆಂಕಿ ಹಚ್ಚೋದು ಧರ್ಮ ಅಲ್ಲ, ಹಿಂಸೆ ಕೊಡೋದು ಧರ್ಮ ಅಲ್ಲ, ಅನ್ಯಾಯ ಮಾಡೋದು ಧರ್ಮ ಅಲ್ಲ, ಮೋಸ ಮಾಡೋದು ಧರ್ಮ ಅಲ್ಲ, ಪ್ರಾಮಾಣಿಕತೆಯಿಂದ ಬದುಕೋದು ಧರ್ಮ. ಇದು ಧರ್ಮ. ಇಷ್ಟು ಜನ ನಾವು ಕುಂತೀವಲ್ಲ, ಒಬ್ಬರ ಪಕ್ಕದಲ್ಲಿ ಒಬ್ಬರು ಕುಂತೀರಿ. ಧರ್ಮ ಅಂದ್ರೆ ಇಟ್ಟು ಸರಳ ಒಂದು ಮಾತು ಹೇಳ್ತೀನಿ, ನಿಮ್ಮ ಪಕ್ಕದಲ್ಲಿ ಏನ್ ಕುಂತಾರಲ್ಲ ಅವ್ರ ಕಡೆ ಮುಖ ತಿರುವಿ ಒಂದು ಸ್ಮೈಲ್ ಕೊಟ್ಟು ಶರಣು ಅಂದ್ರ ಅವ್ರು ನಿಮ್ಮನ್ನ ನೋಡಿ ನಕ್ ಒಳ್ಳೆ ಶರಣು ಅಂದ್ರೆ ಇದು ಮನುಷ್ಯ ಧರ್ಮ ನೋಡ್ರಿ. ಇಟ್ಟು ಸರಳದ, ಇಟ್ಟು ತಿಳ್ಕೊಂಡು ಜೀವನ ಮಾಡೋದು. ಹಾ, ಇದು ಹಿಂಗರ ಹಚ್ಕೊಳ್ಳಿ, ಹಿಂಗರ ಹಚ್ಕೊಳ್ಳಿ, ಹೆಂಗರ ಹಚ್ಕೊಳ್ಳಿ, ಇವು ಇವು ಬಾಳ ಹಚ್ಕೊಳ್ಳೋ ಮಾಡೀವಿ ನಾವು. ಇದು ಹಚ್ಕೊಂಡ್ಗಳೇ ಧರ್ಮ ಬರಂಗಿಲ್ಲ. ಆ ವಿಭೂತಿ ಹಚ್ಕೊಂಡಿ ಕರೆ, ವಿಭೂತಿ ಅಂತ ಬಿಳಿದಾದ ಒಳಗಿನ ಮನಸ್ಸು ನಿನ್ನದಿಲ್ಲದೆ ಹೋದ್ರ ಆ ಎದಕ್ ಬಂತ ಹೇಳ್ರಿ? ಕತ್ತಿಗೆ ಹುಲಿ ಚರ್ಮ ತೊಡಿಸಿದಂಗ ಆಗ್ತದೆ. ಕತ್ತಿಗೆ ಹುಲಿ ಚರ್ಮ, ಯಾವನೋ ಕತ್ತಿ ಸಾಕಿದವ ದಿನ ರಾತ್ರಿ ಮೇಯುವಾಗ ಹುಲಿ ಚರ್ಮ ಮ್ಯಾಲ್ಯಾಕ್ ಮೇಯಾಕ್ ಬಿಡ್ತಿದ್ನಂತ. ಊರ್ ಮಂದಿ ತಿಳ್ಕೊಂಡ್ರಂತ ಹುಲಿ ಬಂದದ, ಊರಾಗ ಹುಲಿ ಬಂದದ, ಅದು ಒಳಗ್ ಕತ್ತಿ ಅದ. ಮಂದಿ ಎದುರ್ಕೊಂಡು ಬಡಿಲಾರ್ದಂಗಿರ್ಲಿ, ನನ್ನ ಕತ್ತಿ ಹೊಟ್ಟಿ ತುಂಬಾ ಮೈದ್ ಬರ್ಲಿ ಅಂತ ಅವ ಹಿಂಗ್ ಮಾಡ್ಯಾನ. ಆದ್ರೂ ಒಬ್ಬ ಬುದ್ಧಿವಂತ ಹುಟ್ಟಿದ ಆ ಊರಾಗ, ಹುಲಿ ಹೆಂಗ ಹುಲ್ಲು ಮೇಯ್ತದ ಅಂದವ. ಹುಲಿ ಹೆಂಗ ಹುಲ್ಲು ಮೇಯ್ತದ? ಇದು ದಿನಾ ಮಂದಿ ಮಂದಿ ಹೊಲಕ್ಕೆ ಬಂದು ಏನ್ ಬೇಕು ಅದು ಮೇಯ್ದು ಹೋಗಾಕತ್ತದ, ಬೆಳಿ ಬಿಡವಲ್ದು. ಹುಲಿ ಅಂದರ ಹುಲ್ಲು ಮೇಯ್ತದನು? ವಿಚಾರ ಮಾಡಿದ. ರಾತ್ರಿ ನೋಡ್ಬೇಕಂತ ಲಾಟಿನ್ ಹಿಡ್ಕೊಂಡು ಬೆನ್ನತ್ತಿದ. ಕೈಯಾಗ ನಾಲ್ಕು ಬಡಗಿ ತಗೊಂಡು ಜನರನ್ನ ಕರ್ಕೊಂಡು ಹೋದ. ಅದು ಹುಲ್ಲು ಮೇಯ್ದು ಒಂಟಿತ್ತು. ಹಿಂದ ಬೆನ್ನತ್ತಿ ಕೊಟ್ಟಾಗ ಮ್ಯಾಲಿದು ಹುಲಿ ಚರ್ಮ ಜಾರಿ ಕೆಳಗೆ ಬಿದ್ದಿತ್ತು. ಅದು ಹೊಯ್ ಹೊಯ್ ಅಂತ ಒದರ್ಕೋತ ಹೊಂಟಿತ್ತು. ಹೌದೇನ್ರಿ? ಇದು ಮ್ಯಾಲೆ ನೋಡಾಕ ಹುಲಿ, ಒಳಗ ಕತ್ತಿ. ಹಂಗ ಜೀವನದೊಳಗ ಮೇಲೆ ಏನೆಲ್ಲ ಲಾಂಛನಗಳನ್ನು ಬಳಸಿ ಅಂತರಂಗದ ಶುದ್ಧಿ ಇಲ್ಲದೆ ಹೋದ್ರ, ಒಬ್ಬರನ್ನೊಬ್ಬರು ನಾವು ಪ್ರೀತಿ ಮಾಡದೆ ಹೋದ್ರ ಏನು ಬಂತು? ಮಂಗಳ ಲೋಕದ ಬಗ್ಗೆ ವಿಚಾರ ಮಾಡ್ತಾನ. ಮಗ್ಗಲ ಮನೆಯಾಗಿದ್ದವ್ರ ಸುದ್ದಿ ಇವಂಗ್ ಗೊತ್ತಿಲ್ಲ. ಮಂಗಳ ಲೋಕದ ಬಗ್ಗೆ ಮಾತಾಡ್ತಾನ. ಹ? ಮುಂದೆ ಅಲ್ಲೇ ಸೈಟ್ ತಗೋಬೇಕಂತ, ಇಲ್ಲಿದ್ದು ಸೈಟ ಮನಿ ಕಟ್ಟಕ್ಕಾಗವಲ್ಲ. ಇನ್ನು ಮಂಗಳ ಲೋಕದ ಸುದ್ದಿ ಮಾತಾಡ್ತಾ ಮಗ್ಗಲ ಮನ್ಯಾಗ ನೋವದ, ದುಃಖ ಅದ, ಸಮಸ್ಯೆ ಅದ, ಸಂಕಟ ಅದ, ಅವ್ರಿಗೆ ನೀನಾಗೋ, ನಿನಗ ಅವರಾಗ್ತಾರ. ಇದು ಧರ್ಮ, ಇದು ದಾಸೋಹ ಸೂತ್ರವಯ್ಯ ಅಂತ ತಿಳ್ಕೊಂಡು ಶರಣಬಸಪ್ಪ ಅಪ್ಪ ಅವರು ತಮ್ಮ ಅದ್ಭುತವಾದ ಸಂದೇಶಗಳನ್ನ ನಮಗೂ ಕೊಟ್ಟಾರ. ಆ ಸೂತ್ರಗಳ ಅರಿವಿನ ಬೆಳಕನ್ನ ಕೊಟ್ಟವರು ಮಹಾದಾಸೋಹಿ ಕಲಬುರಗಿ ಶರಣಬಸಪ್ಪ ಅಪ್ಪ ಅವರು, ಶರಣಬಸಪ್ಪ ಅಪ್ಪ ಅವರು.